ಹಲೋ.
ಹಲೋ ಸರ್, ನಾವು ಬ್ಯಾಂಕಿಂದ ಕಾಲ್ ಮಾಡ್ತಾ ಇರೋದು.
ಹಾಂ, ಹೇಳಿ ಮೇಡಮ್.
ಸರ್, ನಿಮ್ಮದು ಟೂ ವೀಲರ್ದು EMI ಕಟ್ಟಿಲ್ಲ ಸರ್ 2 ಮಂತ್ಸಿಂದ.
ಹೌದು ಮೇಡಮ್, ಸ್ವಲ್ಪ ಸಿಕ್ಕಾಪಟ್ಟೆ ತುಂಬ ಪ್ರಾಬ್ಲಮ್ ಆಗಿದೆ, ಅದಕ್ಕೆ ಕಟ್ಟೋಕ್ಕಾಗಲಿಲ್ಲ ಮೇಡಮ್.
ಹಾಂ, ಹಂಗಿದ್ರೆ ನಾವು ಸೀಸ್ ಮಾಡ್ಕೊಂಡು ಹೋಗ್ತೀವಿ ಸರ್.
ತುಂಬ ಕಷ್ಟ ಇದ್ದೀನಿ ಮೇಡಮ್. ಕೆಲಸ ಮಾಡಿ ಮೇಡಮ್, ಅದೇ ಗಾಡಿ ತಗೊಂಡೋಗ್ಬಿಡಿ ಮೇಡಮ್.
ಹಾಂ ಸರಿ, ನಮ್ಮ ಬ್ಯಾಂಕಿಂದ ಬರ್ತಾರೆ, ಮನೆ ಹತ್ರ ಬಂದು ಸೀಸ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ನಾವು ಹೊರಗಡೆ ಇದ್ದೀವಲ್ಲ ಮೇಡಮ್, ಕೆಲಸದ ಮೇಲೆ.
ಪರವಾಗಿಲ್ಲ, ಬೈಕ್ ಮನೆ ಹತ್ರ ಇರುತ್ತಲ್ಲ.
ಬೈಕು ಮನೆ ಹತ್ರ ಇರುತ್ತೆ ಮೇಡಮ್, ಬಟ್ ನಾನು ಬರೋ ತನಕ ಆಗಲ್ಲ, ನಾನು ಹೊರಗಡೆ ಇದ್ದೀವಿ ಮೇಡಮ್ ಕೆಲಸದ ಮೇಲೆ.
ಇಲ್ಲ, ಕೀ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಹತ್ರ ಇರುತ್ತೆ ಬಿಡಿ, ತೊಗೊಂಡು ಹೋಗ್ತಾರೆ.
ಅಲ್ಲ ಮೇಡಮ್, ನಾವು ಮೀನು ಹಿಡಿಯೋ ಕೆಲಸ ಮೇಡಮ್. ನಾವು ಗಾಡಿ ಕೀ ಇರುತ್ತೆ, ಗಾಡೀಲಿ ಇಂಜಿನ್ ಇರಲ್ವಲ್ಲ ಮೇಡಮ್.
ಹಾಂ,
ಗಾಡಿ ಇಂಜಿನ್ನ ನಾವು ಬೋಟ್ಗೆ ಹಾಕೋ ಬಂದ್ಬಿಟ್ಟಿದ್ದೀವಿ ಮೀನು ಹಿಡಿಯೋಕ್ಕೆ. ನಾವು ಬಂದು ಬರೋ ತನಕ ಆಗಲ್ವಲ್ಲ ಮೇಡಮ್.
ಅಲ್ಲ ಸರ್, ಇನ್ನೊಂದೆರಡು ಲೋನಲ್ಲಿ ಬೈಕ್ ತೊಗೊಂಬಿಡಿ, ಅದ್ರದ್ದು ಇಂಜಿನ್ ಬಿಟ್ಕೊಂಡು ಒಂದು ಏನೋ ಟೈಟಾನಿಕ್ ಬೋಟ್ ಮಾಡ್ಕೊಂಡು ಹೋಗ್ಬಿಡಿ ಅದರಲ್ಲೇ ಮೀನು ಹಿಡಿಯೋಕ್ಕೆ. ಎಲ್ಲಿಂದ ಬರ್ತೀರಾ ಸರ್ ನೀವೆಲ್ಲ? ಹಲೋ.
ಹಲೋ.
ಏನು ಸರ್, ಮೊನ್ನೆ ಬ್ಯಾಂಕಿಂದ ಕಾಲ್ ಮಾಡಿದ್ದನ್ನು ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದೆಲ್ಲ ಅಪ್ಲೋಡ್ ಮಾಡಿದ್ದೀರಾ? ಮೊದಲು ಡಿಲೀಟ್ ಮಾಡಿ ಆ ವಿಡಿಯೋನ.
ಓ ಮೇಡಮ್, ನೀವು? ಓ ಸಾರಿ ಸಾರಿ ಮೇಡಮ್, ಆಯಿತು ಡಿಲೀಟ್ ಮಾಡ್ತೀನಿ ಮೇಡಮ್.
ಹಾಂ, ಹ್ಞೂ, ಡಿಲೀಟ್ ಮಾಡಿ. ಏನೋ ಮೀನು ಹಿಡಿಯೋಕೆ ಹೋಗಿದ್ರಲ್ಲ, ಮತ್ತೆ ವಾಪಸ್ ಬಂದ್ರಾ ಮನೆಗೆ?
ಓ ಮೇಡಮ್, ಬಂದಿದ್ವಿ. ಯಾಕೆ ಮೇಡಮ್?
ಯಾಕೆ ಅಂದರೆ ಬೈಕ್ ಸೀಸ್ ಮಾಡೋಕ್ಕೆ.
ಏ ಮೇಡಮ್, ಏನು ಅಷ್ಟು ಅರ್ಜೆಂಟ್ ಆಗಿತ್ತಾ ಮೇಡಮ್? ನೀವು ಇಂಜಿನ್ ಇಲ್ದಿರೋ ಗಾಡಿನೇ ಎತ್ಕೊಂಡು ಹೋಗ್ಬಿಟ್ಟಿದ್ರಲ್ಲ ಮೇಡಮ್ ನೀವು.
ತಮಾಷೆ ಮಾಡಬೇಡಿ, ನಾವು ಗಾಡಿ ತೊಗೊಂಬಂದಿಲ್ಲ, ಬರ್ತಿದ್ದೀವಿ, ಮನೆ ಹತ್ರ ಇರ್ತೀರಲ್ಲ.
ಏ ಮೇಡಮ್, ಗಾಡಿ ಮನೆ ತಾವೇ ಇಲ್ಲ ಮೇಡಮ್ ಗಾಡಿ. ನಾನು ಎಲ್ಲ ನೀವು ಎತ್ಕೊ ಹೋಗಿದ್ದೀರ ಅನ್ಕೊಂಡು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡಲಿಲ್ಲ ನಾನು.
ಮಾತಾಡ್ತಿದ್ದೀರಾ ನೀವು?
ಏ ನಿಜವಲ್ಲ ಮೇಡಮ್.
ಸರಿ, ಯಾಕೋ ಸರಿ ಹೋಗ್ತಿಲ್ಲ ನಮ್ಮ ಸರ್ ಕೈಲೇ ನಾನು ಕಾಲ್ ಮಾಡ್ತೀನಿ. ಮೊದಲು ಆ ವಿಡಿಯೋ ಡಿಲೀಟ್ ಮಾಡಿ ಅಷ್ಟೇ.
ಏ ವಿಡಿಯೋ ಡಿಲೀಟ್ ಮಾಡಿ ಏನು ಪ್ರಯೋಜನ ಇಲ್ಲ ಬಿಡಿ.
ಪ್ರಯೋಜನ ಇಲ್ಲ ಅಂದರೆ ಏನಕ್ಕಾಗಲ್ಲ?
ಈ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಲ್ಲ ಮೇಡಮ್, ಆ ವಿಡಿಯೋ ಡಿಲೀಟ್ ಮಾಡಿ ಏನು ಪ್ರಯೋಜನ?
ಹಲೋ, ನಾವು ಬ್ಯಾಂಕಿಂದ ಕಾಲ್ ಮಾಡ್ತಿರೋದು.
ಹಲೋ. ಹಾಂ ಹೇಳಿ ಮೇಡಮ್.
ನೀವು ವಿಡಿಯೋ ಡಿಲೀಟ್ ಮಾಡ್ತೀರಾ ಇಲ್ವಾ?
ಅಯ್ಯೋ ಮೇಡಮ್, ನಿನ್ನೆಯಿಂದ ನಾನು ನಿಮಗೆ ಫೋನ್ ಮಾಡಿ ಮಾಡಿ ಸಾಕಾಯ್ತು ಮೇಡಮ್, ನಿಮ್ಮ ಫೋನೇ ಬರ್ತಾ ಇಲ್ಲ.
ನಮ್ಮ ಫೋನ್ ಬರಲ್ಲ, ಇದು ಬ್ಯಾಂಕ್ ಫೋನ್, ಇದು ಔಟ್ ಗೋಯಿಂಗ್ ಅಷ್ಟೇ, ಇನ್ಕಮಿಂಗ್ ಎಲ್ಲ ಬರಲ್ಲ. ಏನಕ್ಕೆ ಫೋನ್ ಮಾಡ್ತಿದ್ರಿ?
ಅಯ್ಯೋ ಮೇಡಮ್, ನಿನ್ನೆ ನಾವು ಮನೆ ಹತ್ರನೇ ಇದ್ದೆ, ಗಾಡಿನೂ ಮನೆ ಹತ್ರನೇ ಇತ್ತು, ಬಂದು ತೊಗೊಂಡೋಗ್ಲಿ ಅಂತ ಹೇಳೋಣ ಅಂತ ಫೋನ್ ಮಾಡ್ತಾ ಇದ್ದೆ ಮೇಡಮ್.
ಹೇಳ್ತಿದ್ರಿ ನೀವೇ ಏನೋ ಸೀಸ್ ಮಾಡ್ಕೊಂಡು ತೊಗೊಂಡೋಗ್ಬಿಟ್ರಿ ಅಂತ.
ಅಯ್ಯೋ ಇಲ್ಲ ಮೇಡಮ್, ನಾನು ಕನ್ಫ್ಯೂಸ್ ಆಗಿ ನಾನು ಮೊದಲನೇ ಹೆಂಡತಿ ಮನೆ ಹತ್ರ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ ಮೇಡಮ್ ಗಾಡಿನ. ಇಲ್ಲಿ ಎರಡನೇ ಹೆಂಡತಿ ಮನೆ ಹತ್ರ ಹುಡ್ಕೋರು ಎಲ್ಲಿ ಸಿಗುತ್ತೆ ಹೇಳಿ?
ನನ್ನ ಹತ್ರ ಈ ಆಟ ಎಲ್ಲ ಇಟ್ಕೋಬೇಡಿ, ನಾನು ಪಕ್ಕಾ ಲೋಕಲ್, ನನ್ನ ಹತ್ರ ನಿಮ್ಮ ಆಟ ನಡೆಯೋಲ್ಲ ನೋಡಿ. ನಾನು ಲೋಕಲ್ಗೆ ಲೋಕಲ್ಲು, ಲೋಕಲ್ ಹತ್ರ ನಾನು ಈ ಆಟ ಎಲ್ಲ ಇಟ್ಕೋಬೇಡಿ ಆಯಿತಾ? ನಾನು ಎಂಥ ಲೋಕಲ್ ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ.
ಅಯ್ಯೋ ಯಾಕೆ ಮೇಡಮ್ ಅಷ್ಟು ಲೋಕಲ್ ಲೋಕಲ್ ಅಂತೀರಾ? 1000 ಫೋನ್ ಪೇ ಮಾಡ್ತೀನಿ ಅತ್ತಾಗೆ ಬ್ರ್ಯಾಂಡೆಡ್ ಕೊಟ್ಬಿಡಿ ಮೇಡಮ್.
ಅಯ್ಯೋ ನಿಮ್ಮ ಅಜ್ಜಿ ಎಷ್ಟೆಲ್ಲ ಹೇಳೋದು. ಹಲೋ, ಇದು ನಿಮಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತಿಲ್ವಾ?
ಹಲೋ ಮೇಡಮ್ ಯಾರು ಮೇಡಮ್ ಈಗ ಅನ್ನನ ಒಂದು ತುತ್ತು ಬಾಯಿಗೆ ಹಾಕ್ತಾ ಇದ್ದೀನಿ, ಈಗ ಜಾಸ್ತಿ ಅಂತಿರಲ್ಲ, ಯಾರು ಮೇಡಮ್ ನೀವು?
ನಾವು ಬ್ಯಾಂಕಿಂದ ಮಾತಾಡ್ತಿರೋದು.
ಓ ಮೇಡಮ್, ನೀವು ಪಕ್ಕಾ ಲೋಕಲ್ ಮೇಡಮ್.
ಬಂದರೆ ಗ್ರಹಚಾರ ಬಿಡಿಸ್ತೀನಿ. ಮನೆ ಬಾಗ್ಲು ಹಾಕಿದ್ದೀರಾ, ಎಲ್ಲೋಗಿದ್ದೀರಾ ಹೇಳಿ ಫಸ್ಟು.
ಮೇಡಮ್ ನಮ್ಮನೆ ಹತ್ರ ಬಂದಿದ್ದೀರಾ?
ಹೌದು.
ಅಯ್ಯೋ ಮೇಡಮ್, ನಾವು ನಂಜನಗೂಡು ಬಂದ್ಬಿಟ್ಟಿದ್ದೀವಲ್ಲ ಮೇಡಮ್, ನೀವು ಬೇರೆ ಬೈಕ್ ಎತ್ಕೊಂಡು ಹೋಗ್ತೀನಿ ಅಂತಿದ್ರಿ, ಅದಕ್ಕೆ ಕೊನೆ ಸಲ ಲಾಂಗ್ ಡ್ರೈವ್ ಹೋಗ್ಬಿಡೋಣ ಅಂತ ಬೈಕಲ್ಲಿ ಬಂದು ನಂಜನಗೂಡು ಬಂದಿದ್ದೀವಿ ಮೇಡಮ್.
ಮತ್ತು ಸರಿ, ಮತ್ತೆ ಯಾವಾಗ ಬರ್ತೀರಾ ವಾಪಸ್ಸು?
ಮೇಡಮ್ ನಾವು ಹಂಗೆ ತಲಕಾಡಿಗೆ ಹೋಗಿ ತಲಕಾಡಿಂದ ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದೀವಿ.
ಹ್ಞೂ.
ಮೇಡಮ್ ಹಂಗೆ ಮಹದೇಶ್ವರನ ಬೆಟ್ಟಕ್ಕೂ ಹೋಗ್ಬೇಕು ಅನ್ಕೊಂಡಿದೀವಿ ಮೇಡಮ್.
ಹಾಂ, ಹಾಗೆ ಹಂಗೆ ಕನ್ಯಾಕುಮಾರಿಗೆ ಹೋಗ್ಬಿಟ್ಟು ಅಲ್ಲೇ ನೆಗೆದು ಬಿದ್ದು ಸತ್ತೋಗ್ಬಿಡಿ, ಎಲ್ಲ ಹಾಳಾಗೋಗ್ಬಿಡಿ ನೀವು. ಏನಕ್ಕೆ ಬರ್ತೀರಾ ನಿಮ್ಮಂಥವರೆಲ್ಲ? ಹಲೋ, ನಾವು ರೀ ಬ್ಯಾಂಕಿಂದ ಮಾತಾಡ್ತಿರೋದು.
ಹಲೋ. ಓ ಮೇಡಮ್, ನೀವಾ? ಇದ್ಯಾ ಬೇರೆ ನಂಬರಿಂದ ಫೋನ್ ಮಾಡಿದ್ರಲ್ಲ ಮೇಡಮ್?
ಇದು ನನ್ನದೇ ನಂಬರು.
ಓ ಮೇಡಮ್, ನಾವು ತಲಕಾಡಲ್ಲಿದ್ದೀವಿ, ನಾವು ಬರೋದು ಇನ್ನೂ 2-3 ದಿನ ಆಗುತ್ತೆ ಮೇಡಮ್.
ನೀವು ಎಲ್ಲಾದರೂ ಹೋಗಿ ಬಿದ್ದು ಹಾಳಾಗೋಗಿ ಸಾಯಿರಿ, ಅದು ನನಗೆ ಬೇಕಾಗಿಲ್ಲ. ನೀವು ನನ್ನ ವಿಡಿಯೋಸ್ ಡಿಲೀಟ್ ಮಾಡಿ ಮಾಡಿ ಅಂತ ಕೇಳ್ತಿದ್ದೀನಿ ತಾನೇ, ಏನಕ್ಕೆ ಮಾಡ್ತಿಲ್ಲ? ಏನು ಅನ್ಕೊಂಡಿದ್ದೀರಾ ನೀವು ನನ್ನ ಬಗ್ಗೆ? ನಾನು ಹೇಳಿದ್ದೀನಿ ನಾನು ಪಕ್ಕಾ ಲೋಕಲ್ ಅಂತ. ನನ್ನ ಸಹವಾಸಕ್ಕೆ ಬಂದರೆ ನಾನು ಸುಮ್ಮನೆ ಇರಲ್ಲ.
ಹಂಗಲ್ಲ ಮೇಡಮ್.
ಏನು ಹಂಗಲ್ಲ, ಆಟ ಆಡ್ತಿದ್ದೀರಾ ವಿಡಿಯೋಸ್ ಇಟ್ಕೊಂಡು, ಅದು ಪಾರ್ಟ್ 1 ಪಾರ್ಟ್ 2 ಅಂತ ಏನು ಡೈಲಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಏನು ಅನ್ಕೊಂಡಿದ್ದೀರಾ? ಇಲ್ಲಿ ನಮ್ಮ ಅಣ್ಣ ಬಂದಿದ್ದಾನೆ, ಮಾಡಿಸ್ತೀನಿ ನಿಮಗೆ. ಎಲ್ಲರೂ ನೋಡ್ತಿದ್ದಾರೆ ವಿಡಿಯೋಸು, ಕೊಡ್ತೀನಿ ಇರಿ, ನಮ್ಮ ಅಣ್ಣನ ಹತ್ರ ಮಾತಾಡಿ ಫಸ್ಟು.
ಮೇಡಮ್. ಮೇಡಮ್ ಇರಿ, ಕೊಟ್ಬಿಡಿ ಆಯಿತು, ವಿಡಿಯೋ ತಾನೇ ಡಿಲೀಟ್ ಮಾಡ್ತೀನಿ, ಸುಮ್ಮನೆ ಯಾಕೆ ಪ್ರಾಬ್ಲಮ್ನ ದೊಡ್ಡದು ಮಾಡ್ತಾ ಇದ್ದೀರಾ?
ಹಾಂ, ಈಗ ಈಗ ಬನ್ನಿ ದಾರಿಗೆ, ಬುದ್ಧಿ ಬಂತಲ್ಲ. ಫಸ್ಟು ಮೊದಲು ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಆಯಿತಾ?
ಸರಿ ಸರಿ ಮೇಡಮ್. ಲೇ ಏನೋ ಮಾಡ್ತಿದ್ಯಲ್ಲೋ ಸೊ ನಿನ್ನ.
ಹಲೋ, ಏನಾಯಿತು?
ಅಯ್ಯೋ ಫಸ್ಟ್ ಬಂದು ಗಾಡಿ ಹತ್ಕೊಂಡು ಹೋಗ್ಬಿಡಿ ಮೇಡಮ್ ನೀವು.
ಏನಕ್ಕೆ ಇಷ್ಟೊಂದು ನೋವು ಮಾಡ್ತಿದ್ದೀರಾ?
ಅಯ್ಯೋ ಮೇಡಮ್, ತಲಕಾಡಲ್ಲಿ ಇದ್ದೀವಿ, ಈ ನನ್ನ ಮಗ ಆಟ ಆಡ್ಕೊಂಡು ಆಟಾಡ್ಕೊಂಡು ಮರಳನ್ನೆಲ್ಲ ಗಾಡಿ ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಸುರಿತಾನೆ ಮೇಡಮ್ ಇವ.
ತಲ್ಕಡಲ್ಲಿ ನೀರು ಸಿಗುತ್ತೆ ತಾನೇ, ಅದನ್ನು ಪೆಟ್ರೋಲ್ ಟ್ಯಾಂಕ್ ಒಳಗಡೆ ಸುರಿಯಕ್ಕೆ ಹೇಳ್ಬಿಡಿ. ಎಂಥ ಫ್ಯಾಮಿಲಿ ನಿಮ್ಮದು ಅಣ್ಣ. ಇವೇ ಯಾಕೋ ಮತ್ತೆ ಕ್ಯಾತೆ ತೆಗಿತಾರೆ, ಬಂದು ಮಾತಾಡು.
ಹಲೋ ಹೇಳಿ ಸರ್.
ಸುನೀಲ್ ಅವರಾ?
ಹಾಂ ಹೌದು ಸರ್.
ಏನು ರೀ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತೀರಾ ಇಲ್ವಾ? ಹುಡ್ಗಿ ಕಾಲ್ ಮಾಡಿದ್ರೆ, ಸಿಸ್ಟರ್ ಕಾಲ್ ಮಾಡಿದ್ರೆ ಅದನ್ನೆಲ್ಲ ವೀಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಇದು ಮಾಡ್ತಿದ್ದೀರಾ, ಪಾರ್ಟ್ 1 ಪಾರ್ಟ್ 2 ಅಂತ.
ಯಾವ ವಿಡಿಯೋಸು ಸರ್? ಯಾರು ಸರ್, ಯಾರು ಸಿಸ್ಟರ್ ಹೇಳಿ?
ಬ್ಯಾಂಕಿಂದ ಅದು ಫೋನ್ ಮಾಡಿದ್ರೆ ಪಾರ್ಟ್ 1 ಪಾರ್ಟ್ 2 ಅಂತ ಅಪ್ಲೋಡ್ ಮಾಡ್ತಿದ್ದೀರಲ್ಲ ರೀ.
ಇಲ್ವಲ್ಲ, ನಾವು ಅವ್ರಿಗೇನು ಫೋನ್ ಮಾಡ್ತಾ ಇಲ್ವಲ್ಲ,
ಇಲ್ಲ, ನೀವು ಸ್ಮಾರ್ಟ್ ಇದ್ದೀರಾ ಅಂತ ಗೊತ್ತು, ಬಟ್ ಅವ್ರು ಫೋನ್ ಮಾಡಿದ್ದೆಲ್ಲ ರೆಕಾರ್ಡ್ ಮಾಡಿ ಏನಕ್ಕೆ ಅಪ್ಲೋಡ್ ಮಾಡ್ತಿದ್ದೀರಾ?
ಅವರೇ ನಮಗೆ ಮಾಡ್ತಾ ಇರೋದಲ್ಲ ಸರ್, ಅವರೇ ನಮಗೆ ಮಾಡ್ತಾ ಇದ್ದಾರೆ ಸರ್. ನಾವು ಅವರೇ ಫೋನ್ ಮಾಡಿದ್ದು, ನಾನೇ ಬಂದು ಗಾಡಿ ಸೀಸ್ ಮಾಡ್ಕೊಂಡು ಹೋಗಿ ಅಂತ ಅಂದಮೇಲೂ ಅವರೇ ಆವಾಜ್ ಹಾಕಿದ್ರು. ಸೊ ಜನಕ್ಕೆ ಗೊತ್ತಾಗ್ಲಿ ಅಂತ ನಾನು ಅದನ್ನು ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಿದೆ
ಸರಿ, ನೀವು ಲೋನ್ ತೊಗೊಂಡು ಕಟ್ಟಿಲ್ಲ ಅಂದರೆ ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾರೆ, ಅದರಲ್ಲಿ ಏನು ತಪ್ಪಿದೆ?
ಸರ್.
ಅದನ್ನ ನೀವು ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ಬಿಡೋದಾ?
ಇಲ್ಲ ಸರ್, ಆಯಿತು, ನಾನೇನು ಅವ್ರಿಗೆ ಫೋನ್ ಮಾಡ್ತಾ ಇಲ್ವಲ್ಲ, ಅವರೇ ನನಗೆ ಮಾಡ್ತಾ ಇರೋದು. ಇಷ್ಟಕ್ಕೂ ಈಗ ಅವ್ರೇನು ಅವರು ಫೇಸ್ ಇರೋದು ಏನೂ ಹಾಕ್ಲಿಲ್ವಲ್ಲ ನಾವು.
ಇವಾಗ ನೀವು ಸ್ಮಾರ್ಟ್ ಅಂತ ಗೊತ್ತು, ಇವೆಲ್ಲ ನಮ್ಮ ಹತ್ರ ಬೇಡ. ವಿಡಿಯೋ ಡಿಲೀಟ್ ಮಾಡ್ತೀರಾ ಇಲ್ವಾ?
ಹಾಂ ಆಯಿತು ಸರಿ, ಮಾಡ್ತೀನಿ ಬಿಡಿ ಸರ್.
ಮಾಡಿ, ಇವಾಗಲೇ ಮಾಡಿ,
ಈಗ ಆಗಲ್ಲ ಸರ್.
ಇವಾಗಲೇ ಆಗಬೇಕು.
ಅಲ್ಲ ಈಗ ಆಗಲ್ಲ ಸರ್, ಸ್ವಲ್ಪ
ಯಾಕಾಗಲ್ಲ? ಇವಾಗಲೇ ಆಗಬೇಕು ವಿಡಿಯೋ.
ಆಗಲ್ಲ ಸರ್. ಈಗ ಮೊಬೈಲಲ್ಲಿ ನೆಟ್ವರ್ಕ್ ಇಲ್ಲ, ನೆಟ್ ಇಲ್ಲ ಸರ್, ನೆಟ್ ಖಾಲಿ ಆಗ್ಬಿಟ್ಟಿದೆ. ಸ್ವಲ್ಪ ರೀಚಾರ್ಜ್ ಮಾಡಿಸ್ಕೊಡಿ, ಮಾಡ್ತೀನಿ ಈಗಲೇ ಡಿಲೀಟ್.
ಹಲೋ,
ಹಲೋ ಯಾರು?
ಹಾಂ, ನಾವು ರೀ ಬ್ಯಾಂಕಿಂದ ಕಾಲ್ ಮಾಡ್ತಾ ಇರೋದು. ಅದೇ ಪಕ್ಕಾ ಲೋಕಲ್ ಪಕ್ಕಾ ಲೋಕಲ್ ಹುಡುಗಿ ಅಂದ್ಬಿಟ್ಟು ಊರೆಲ್ಲ ಡಂಗೂರ ಸಾರ್ಕೊಂಡು ಬರ್ತಿದ್ದೀರಲ್ಲ, ಅದೇ ಪಕ್ಕಾ ಲೋಕಲ್ ಹುಡುಗಿ ಮಾತಾಡ್ತಿರೋದು.
ಅಯ್ಯೋ ಬಿಡ್ತು ಅನ್ನಿ ಮೇಡಮ್.
ಅಲ್ಲ, ನಿನ್ನೆ ನಮ್ಮ ಅಣ್ಣನ ಕೈಲಿ ಫೋನ್ ಮಾಡ್ಸಿದ್ರೆ ಅವ್ರ ಹತ್ರ ಕಾಮಿಡಿ ಮಾಡ್ತೀರಾ? ಅವ್ರು ಏನು ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಅವ್ರು ತುಂಬ ಬ್ಯುಸಿ ಇದ್ದರು, ಅದಕ್ಕೋಸ್ಕರ ನಿಮ್ಮ ಹತ್ರ ಅಷ್ಟು ತಾಳ್ಮೆಯಿಂದ ಮಾತಾಡಿದ್ದಾರೆ. ಅವ್ರ ಬಗ್ಗೆ ನಿಮ್ಗೆ ಇನ್ನೂ ಗೊತ್ತಿಲ್ಲ. ನಾ ಅದೇ ಅಷ್ಟೇ ತಾಳ್ಮೆಯಿಂದ ನಾನು ಹೇಳ್ತಿದ್ದೀನಿ, ನೀವು ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂದರೆ ಬೇಡ. ಅದನ್ನು ಹೆಂಗೆ ಮಾಡಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ, ನಾನು ಮಾಡಿಸ್ಕೋತೀನಿ.
ಅಲ್ಲ ಮೇಡಮ್, ಅಷ್ಟೇ ತಾಳ್ಮೆಯಿಂದ ನಿಮ್ಗೊಂದು ಮಾತು ಕೇಳ್ತೀನಿ ಮೇಡಮ್ ನಾನು. ಅಲ್ಲ ಮೇಡಮ್, ನೀವು ಫಸ್ಟ್ ಫೋನ್ ಮಾಡಿದ್ರಿ, ನಾನು ಅದು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದಾದಮೇಲೆ 7-8 ಸಲ ಫೋನ್ ಮಾಡಿದ್ದೀರಲ್ಲ ಮೇಡಮ್. ನಿಜ ಹೇಳಿ, ನೀವು ನಿಮ್ಮ ವಾಯ್ಸ್ ಫೇಮಸ್ ಆಗ್ತಿದೆ ಅಂತ ತಾನೇ ನೀವು ನನಗೆ ಫೋನ್ ಮಾಡ್ತಾ ಇರೋದು?
ಅಯ್ಯೋ ನಿಮ್ಮ ಅಜ್ಜಿ, ನಿಮ್ಮ ಹತ್ರ ವಿಡಿಯೋ ಡಿಲೀಟ್ ಮಾಡೋದು ಹೆಂಗೆ ಅಂತ ನನಗೆ ಗೊತ್ತು, ಮಾಡಿಸ್ಕೋತೀನಿ. ಮಾಡ್ಸಿಲ್ಲ ಅಂದರೆ ನನ್ನ ಹೆಸರು ಥೂ, ನಿಮ್ಮ ಹತ್ರ ನನ್ನ ಹೆಸರು ನಾನು ಯಾಕೆ ಹೇಳಿ? Hello
Hello Ramya madam.
ಅಯ್ಯೋ ನೀವಾ? ನನ್ನ ಹೆಸರು ನಿಮ್ಗೆ ಹೆಂಗೆ ಗೊತ್ತಾಯಿತು?
ಮೇಡಮ್, ನಿನ್ನೆ ನೀವೇನೋ ಹೇಳಿದ್ರಲ್ಲ ಮೇಡಮ್, ನಾನು ಯಾಕೆ ನಿಮಗೆ ನನ್ನ ಹೆಸರು ಹೇಳ್ಬೇಕಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತೀರಾ? ಆ್ಯಕ್ಚುಲಿ ನೀವು ನಿಮ್ಮ ನಂಬರಿಂದ ಅವತ್ತು ಫೋನ್ ಮಾಡಿದಾಗಲೇ ಟ್ರೂ ಕಲರಲ್ಲೇ ಗೊತ್ತಾಯಿತು ಮೇಡಮ್. ನಾನು ಸುಮ್ಮನೆ ನಿಮ್ಮ ನೇಮ್ನ ಫೇಮಸ್ ಮಾಡಬಾರ್ದು ಅಂದ್ಬಿಟ್ಟು ಸುಮ್ಮನೆ ಇದ್ದೆ.
ಓ ನೋಡಿ, ನಾನು ಯೋಗ ಕ್ಲಾಸಲ್ಲಿದ್ದೀನಿ, ನಾನು ತುಂಬ ಬ್ಯುಸಿ ಇದ್ದೀನಿ, ನಾನು ಕಾಲ್ ಕಟ್ ಮಾಡ್ತಿದ್ದೀನಿ.
ಅಯ್ಯೋ, ಒಂದೇ ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್.
ಏನು?
ನಾನು ನಿಮ್ಗೊಂದು ಆಫರ್ ಕೊಡ್ತೀನಿ. ನೀವು ಯೋಗ ಟೀಚರ್ ಅಂತ ಹೇಳ್ತಿದ್ರಲ್ಲ, ನಾನೊಂದು ಯೋಗದ ವಿಡಿಯೋ ಕಳಿಸ್ತೀನಿ ನಿಮಗೆ. ಸೊ ನೀವು ಅದೇ ಥರ ಮಾಡಿಬಿಟ್ರೆ ನಾನು ನಿಜ ಎಲ್ಲ ವೀಡಿಯೋಸು ಡಿಲೀಟ್ ಮಾಡ್ತೀನಿ ಮೇಡಮ್.
ಹ್ಞೂ, ನಾನು ಯಾವ ವಿಡಿಯೋಸು ನೋಡಲ್ಲ, ನನಗೇನು ಕಳಿಸ್ಬೇಡಿ ಆಯಿತಾ?
ಮೇಡಮ್ ನೋಡಿ, ಒಳ್ಳೆ ಬೆಸ್ಟ್ ಆಫರು. ಆ ವಿಡಿಯೋ ಥರ ನೀವು ಮಾಡಿಬಿಟ್ರೆ ನಾನು ನಿಜ ಎಲ್ಲ ವೀಡಿಯೋಸು ಡಿಲೀಟ್ ಮಾಡ್ತೀನಿ.
ಹಾಂ ಸರಿ ಆಯಿತು, ಕಳಿಸಿ. ಹಲೋ, ನಾನು ಪಕ್ಕಾ ಲೋಕಲ್ ಅಂತ ನೀವು ಹೇಳಿದ್ರೆ ನೀವು ಅದಕ್ಕಿಂತ ದೊಡ್ಡ mental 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 mental.
ಹಲೋ hello madam, ನಾನು ಮೇಡಮ್ ಯಾಕೆ ಮೇಡಮ್ ಆ ನಂಬರ್ನ ಬ್ಲಾಕ್ ಮಾಡಿದ್ದೀರಾ?
Hello,
ಲೋಕಲ್ ಮೇಡಮ್,
ಅಯ್ಯೋ ಏನು ರೀ ನಿಮ್ಮದು ಕ್ವಾಟ್ಲೆ?
ಇವಾಗ ನಮ್ಮದು ಟ್ರಿಪ್ ಎಲ್ಲ ಮುಗೀತು ಮೇಡಮ್.
ಹಾಂ, ಅದಕ್ಕೆ
ಈಗ ಒಂದು ಡೌಟ್ ಇದೆ ಮೇಡಮ್, ಅದನ್ನು ಒಂದು ಸ್ವಲ್ಪ ಕ್ಲಿಯರ್ ಮಾಡಿಕೊಡಿ
ಏನು ನಿಮ್ಮ ಡೌಟು?
ಮೇಡಮ್. ಇವಾಗ ನಾವು ಗಾಡಿನ ಇವಾಗ ಅಕಸ್ಮಾತ್ ನಿಮ್ಗೆ ಕೊಟ್ಟಿಲ್ಲ ಅಂತಂದರೆ ಏನು ಮಾಡ್ತೀರಾ?
ಹಾಂ, ಗೊತ್ತಿಲ್ಲ ಅಂದರೆ ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ನಿಮ್ಮ ಗಾಡಿನ ನಾವು ಸೀಸ್ ಮಾಡ್ತೀವಿ.
ಹೌದಾ ಮೇಡಮ್? ಅದು ಏನಂದರೆ ನಾವು ಒಂದು ವಾರ ಟ್ರಿಪ್ ಎಲ್ಲ ಮಾಡಿದ್ವಲ್ಲ, ತುಂಬ ಸುಸ್ತಾಗ್ಬಿಟ್ಟಿದೆ.
ಅದಕ್ಕೆ
ನಮ್ಮ ವೈಫಿಗೆ ಬೇರೆ ಈಗ ಬಸ್ಸಲ್ಲೆಲ್ಲ ಟಿಕೆಟ್ ಫ್ರೀ.
ಅದಕ್ಕೆ
ಇಲ್ಲಿ ಮಾದೇಶ್ವರನ ಬೆಟ್ಟದಲ್ಲಿ ಇದು ಬಸ್ ಸ್ಟಾಪ್ ಮುಂದೆಗಡೆ CC camera ಇದೆ, ಅಲ್ಲಿ ನಿಂತಿರ್ತೀನಿ ಗಾಡಿನ. ಒಂದು ಸ್ವಲ್ಪ ಸೀಸ್ ಇಲ್ಲೇ ಮಾಡ್ಕೊಂಬಿಡಿ ಮೇಡಮ್, ಇಲ್ಲಿಂದನೇ ತೊಗೊಂಡೋಗ್ಬಿಡಿ.
ಹಲೋ ಮೆಂಟ್ಲು, ದೊಡ್ಡ ಮೆಂಟ್ಲು, ನೀವು ಆಮೇಲೆ ನನ್ನ ಮೇಲೆ ಹಾಕ್ಬಿಡ್ತೀರಾ ನೀವೇ ತೊಗೊಂಡೋಗಿದ್ರಾ ಅಂತ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ಹಲೋ,
ರಮ್ಯಾ ಮೇಡಮ್.
ಓ ನೋಡಿ, ನಾನು ಬಿಸಿ ಇದ್ದೀನಿ, ಪ್ಲೀಸ್ ನನ್ನ ತಲೆ ತಿನ್ನಬೇಡಿ ಆಯಿತಾ?
ಇಲ್ಲ ಇಲ್ಲ ಮೇಡಮ್, ನಾನು ತಲೆ ತಿನ್ನೋಕೆ ಫೋನ್ ಮಾಡಿಲ್ಲ, ಸಾರಿ. ನಾವು ಮಾದೇಶ್ವರನ ಬೆಟ್ಟದಿಂದ ಬಂದ್ವಿ, ಬೈಕ್ ಮನೆ ಹತ್ರನೇ ಇದೆ. ನಿಮ್ಮ ಎಕ್ಸಿಕ್ಯೂಟಿವ್ ಕಳಿಸಿ ಸೀಸ್ ಮಾಡ್ಕೊಂಬಿಡಿ ಮೇಡಮ್.
ಹಾಂ
ಸಾರಿ, ನಂದೇ ತಪ್ಪು, ಏಕೆಂದರೆ ನನ್ನ ಯೋಗ್ಯತೆ ಮೀರಿ ನಾನು ಬುಲೆಟ್ ಗಾಡಿ ತೊಗೊಂಡೆ. ನನ್ಗೆ ಅಷ್ಟು ಆ ಗಾಡಿ ಬೇಕಾಗಿರಲಿಲ್ಲ ನನಗೆ. ನಾನೇ ತಪ್ಪು, ನಂದೇ ತಪ್ಪು ಮೇಡಮ್. ನಾನೇ ಸುಮ್ಮನೆ ತಲೆ ತಿಂದ್ಬಿಟ್ಟೆ ನಿಮಗೆ.
ಹ್ಞೂ
ಸಾರಿ ಮೇಡಮ್, ಬೈಕ್ ತೊಗೊಂಡು ಹೋಗೋಕೆ ಬಿಡಿ ಎಕ್ಸಿಕ್ಯೂಟಿವ್ಗೆ.
ಹಾಂ, ಓಕೆ, ಕಳಿಸ್ತೀನಿ ನಾನು. ಸಾರಿ, ನಾನು ಏನಾದರೂ ನಿಮ್ಮ ಜೊತೆ ತಪ್ಪಾಗಿ ಮಾತಾಡಿದರೆ ನನ್ನ ಕಡೆಯಿಂದನೂ ಸಾರಿ ಆಯಿತಾ?
ಇಲ್ಲ ಇಲ್ಲ ಮೇಡಮ್, ಹಂಗೆ ಹೇಳ್ಬೇಡಿ ನೀವು. ಪಾಪ ನನ್ನ ವೀಡಿಯೋಸ್ ಎಲ್ಲ ಮಾಡಿ ಇದು ಮಾಡಿದ್ದಕ್ಕೆಲ್ಲ ಪಾಪ ನೀವು ಬೇಜಾರು ಮಾಡ್ಕೊಬೇಡಿ.
ಹ್ಞೂ.
ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತಲ್ಲ ಮೇಡಮ್.
ಹಾಂ, ಹೇಳಿ.
ಮೇಡಮ್, ಇವಾಗ <clears throat> ನೀವು ಗಾಡಿ ತೊಗೊಂಡೋಗ್ಬಿಟ್ರೆ ನಾನು ಮನೆ ಹತ್ರ ಸಣ್ಣ ಪುಟ್ಟ ಇದಕ್ಕೆಲ್ಲ ಓಡಾಡೋದಕ್ಕೆ ಗಾಡಿ ಬೇಕೇ ಬೇಕಾಗುತ್ತೆ ಮೇಡಮ್ ಒಂದು.
ಹ್ಞೂ
ಅದಕ್ಕೆ ನೀವು ದೊಡ್ಡ ಮನ್ಸು ಮಾಡಿ, ಈಗ ನಾನಂತೂ ಈಗ ಬ್ಯಾಂಕಲ್ಲಿ ಮತ್ತೆ ಲೋನ್ ತೊಗೊಂಡು ಗಾಡಿ ತೊಗೊಳಕ್ಕಾಗಲ್ಲ.
ಹ್ಞೂ
ಸೊ ಸ್ವಲ್ಪ ನೀವು ದೊಡ್ಡ ಮನ್ಸು ಮಾಡಿ ನಿಮ್ಮ ಶ್ಯೂರಿಟಿ ಕೊಟ್ಟು ಒಂದು ಗಾಡಿ ತೊಗೊಟ್ಬಿಟ್ರೆ ಒಂದು XL ಗಾಡಿನ ನಿಮ್ಮ ಹೆಸ್ರು ಹೇಳ್ಕೊಂಡು ಓಡಾಡ್ಸ್ಕೊಂಡಿರ್ತೀನಿ ಮೇಡಮ್.
ಹ್ಞೂ.
ಇಲ್ಲಿ ಲೋನ್ ಕರೆಕ್ಟಾಗಿ ಲೋನ್ ಎಲ್ಲ ಕಟ್ಕೊಂಡು ಹೋಗ್ಬಿಡ್ತೀನಿ ಮೇಡಮ್.
ನಾನು ನಿಮ್ಗೆ ಶ್ಯೂರಿಟಿ ಕೊಡಬೇಕಾ? ಶ್ಯೂರಿಟಿ ಬೇರೆ ಕೊಡ್ತಾರೆ. ಒಂದು ಕೆಲಸ ಮಾಡಿ ಸರ್, ನಮ್ಮ ಮನೆ ಹತ್ರ ಬಂದುಬಿಡಿ, ನನ್ನದೇ ಬೈಕ್ ಇದೆ, ತೊಗೊಂಡೋಗ್ಬಿಡಿ.